ಹಂಡ ಬಿಗ್ರ ಗಂಟಿ ಬಿದ್ದಾರೋ.
ಏ
ಈ
ಹೊಟ್ಟೆ ಬೇಡ.
ಬಂದ ನೋಡ್ರಿ, ಹಂಗ ಬರ್ತಾನ ಮಗ.
ಏ ಮುತ್ಯ, ಏ ಹೋಗ ಹಂಗ ಟೇಜಿ ಅಪ್ಪ ಏ ದಮ್ ದಮ್, ನೀವ್ ಯಾರು?
ಆಯ್ಕೆ ಗಪ್ಪ.
ಈಗ ಆರತಿ ಮಾಡೋಣ ಬರ್ತಾನ.
ನಾ ಅವ್ರ ಅಪ್ಪತ್ರಿ.
ಆ ನಾಯಿಗಳು ಮುಕ್ಕೊಂಡವ್ರಲ್ಲಿ ಹೋರಿಬ್ರು. ಏ ಮಾಡಲ್ಲಪ್ಪ.
ಅವನಾಮ
ಏ ದಮ್ಮ ದಮ್ಮ, ಆಯ್ತು ಆಯ್ತ್ರಿ ಮುತ್ಯಾರ.
ನೀ ಹಿಡಿಬೇಡ ಕಾರೆಂಟ, ನಿನಗ ಹೊಡಿಯತ್ತಾದ ಶಾಟ. ನೀ ಹಿಡಿಬೇಡ ಕಾರೆಂಟ, ನಿನಗ ಹೊಡಿಯತ್ತಾದ ಶಾಟ. ಓ ಏನಾಯ್ತ್ರಿ ಗೌಡ್ರ?
ನಮ್ ಗೌಡ್ರು ಒಂದು ಕ್ಯಾಲಿ ಹಾಡೋರು ಅದಾರತ್ತ.
ಹಾ ಗೌಡ್ರು,
ಹಾ, ನಮ್ ಗೌಡಪ್ಪ ಗೌಡ್ರು ಹಾಡ್ಲಿ.
ಗೌಡ್ರ ಅವ್ರು ಹಾಡ್ಲಿಲ್ಲ ಅನ್ನಂಗಿಲ್ಲ.
ಹಾ ಹಾ, ಏನು?
ನಾವೊಂದು ಮಾತು ಹೇಳ್ತೀನಿ ಕೇಳ್ರಿ. ಸಿಟ್ಟಿ ದೈವ ಹೇಳೋಣ ಹೇಳ್ತೀನಿ, ಹೇಳಬೇಡ್ರಿ. ಈ ಏಕನಾಥನ ಪೂಜಾರಿಗತ್ಲೆ ಇಬ್ರು ಗಂಡ ಹೆಂಡತಿ ಕೇಳ್ರಿ ಬರೇ ಮುದ್ಕಪ್ಪಣ. ಇಬ್ರು ಗಂಡ ಹೆಂಡತಿ, ಗಂಡನ ಮೂರೇ ಪೂಟ, ಹೆಂಡತಿನ ಮೂರೇ ಪೂಟ.
ಹೌದು
ವರ್ಷಕ್ಕೊಂದೊಂದು ಮೂರು ಮಕ್ಕಳು ಹಡ್ದಳು, ಅವು ಮೂರ್ ಮೂರು ಪುಟ್ಟಿನ ಮಕ್ಕಳು ಹುಟ್ಟುದು ರೀ.
ಹೌದು ಹೌದು.
ಏನ್ ಹುಟ್ಟುದು?
ಮೂರ್ ಮಕ್ಕಳು ಅದಾವ, ಅವು ಮೂರ್ ಮೂರ್ ಪುಟಿನೇ ಹುಟ್ಟ್ಯಾವ.
ಮಗ್ಗಲ ಮನೆ ಮಲ್ಲಕ್ಕ ಸುಮ್ ಕುಂದಿರ್ಲಿಲ್ಲ.
ಏನಂದಳು?
ಅಯ್ಯ ತಂಗಿ ಬೂದ್ಯಾಳದವರು ಮತ್ತು ಬಸನಾಳದವರು ಬಾಳ್ ಚಂದ ಹಾಡ್ಕಿನದ ಕೇಳಕ್ ಹೋಗು ನಡಿ ಅಣ್ಣಿನ ಕೋಡಿ ಅಂದಳಿಕೆ 6 ಪುಟ್ಟಿನ ಹೆಣ್ಮಗಳು 3 ಪುಟ್ಟಿನ ಅಕ್ಕಿಗೆ.
ಅವ ಏಕನಾಥ್ ಪೂಜಾರ್ ಲಗ ಅದು ಚಲೋ ಹೊಡಿತಾನ, ನೋಡ್ಲಿಕ್ ಹೋಗೋಣ ನಡಿ.
ಅಯ್ಯ ಯಕ್ಕ, ಅಯ್ಯ ಯಕ್ಕ, ಏನ್ ಹೇಳಿ ಬಾರ ಇದ್ರ ಭಾಷೆ ಬಿಗ್ಲಿ ಪೂಜಾರಿ ಭಾಳ ಬೆರಿಕೆದ ಗಂಡ. ಆ ಎರಡು ಮಕ್ಳು ಗಂಡ ಮಲ್ಲಿ ಬಿಡ್ತೀನಿ, ಒಂದು ಖುಷಿನ ತೊಗೊಂಬರ್ತೀನಿ, ಮುಂದೆ ಹೋಗಿ ಜಾಗ ಇಡಿ ಅಂದ್ಲಿಕ್ಕೆ 3 ಪುಟ್ಟಿನ ಹೆಣ್ಮಗಳು 6 ಪುಟ್ಟಿನ ಅಕ್ಕಿಗೆ.
ಹೌದೌದು,
ಅಯ್ಯ ನಿನ್ ಕೋಡಿ ಹಂಗಿದ್ರೆ ಯಾಕಾಗಲಕ್ಕ ತಂದ. ಏಕನಾಥ್ ಪೂಜಾರಿ ಬಾಗಲ ನಿಂತಿದ ಆಹಾರ ಮಳ್ಳಿಕ್ ಹೆಂಗ್ ಬಿಟ್ಟು ಹೋತಲ್ ನೋಡ್ಬೇಕಂದವ.
ಡೊಳ್ಳಿನ ಪದ ಕೇಳಕ್ಕ.
ಡೊಳ್ಳಿನ ಪದ ಕೇಳಕ ಮೂರು ಮಕ್ಕಳು ಸಾಲಕ್ಕೆ ಮಕ್ಕೊಂಡಿದ್ದು.
ಹೌದು.
ಏಕನಾಥ ಪೂಜಾರಿ ಒಂದು ಐಡಿಯಾ ಉಡ್ದ.
ಏನತ್ತ?
ನಡಬರ್ಕಿನ ಖುಷಿನ ಎತ್ತಿ ಹಚ್ಕಡೆ ದಂಡಿಗೆ ಹಾಕಿ ಖುಷಿ ನಡಬರ್ಕ ಏಕನಾಥ ಪೂಜಾರಿ ಮಕ್ಕೊಂಡ್ಬಿಟ್ಟನ್ರಿ.
ಹೌದೌದು
ಗಂಡನೂ ಮುರೇ ಪುಟ್ಟ, ಹೆಂಡತಿನೂ ಮುರೇ ಪುಟ್ಟ, ಮಕ್ಕಳು ಮುರೇ ಪುಟ್ಟ.
ಹೌದು.
ಹೆಂಡತಿ ಕಸ ಮುಸ್ರಿ ಮಾಡಿದ್ಳು, ಬಂದು ನೀವು ತಲಾ ಇದ್ರ ಬಾಸಿಂಗ್ ಬಿಗ್ಲಿ ಯಾವಾಗ ಬಂದು ಬಿದ್ದದ್ ನೋಡ ಹಚ್ಕಡೆ ದಂಡಿಗೆ ಅಂದ್ಳು.
ಗಂಡ ಯಾರು ಗೊತ್ತಿಲ್ಲ, ಮಕ್ಕಳು ಯಾರು ಗೊತ್ತಿಲ್ಲ.
ಮಕ್ಳು ಇದು ಏಕನಾಥ ಪೂಜಾರಿ ಟುಕ್ ಬಡ್ದು ನಡ್ಬರ್ಕ ಮಕ್ಕೊಂಡ್ಬಿಟ್ಟದ ಇದು.
ಹೌದು.
ಹೇಳ್ತೀರಿ ಗಡಬರ್ದಾಗ ಚಾದರ್ ತೊಂದು ಗಡಬರ್ದಾಗ ಬಾಸಿಂಗ್ ಹರಿಲಿ ಯಾವಾಗ ಬಂದು ಬಿದ್ದ ನೋಡ ಹಚ್ಕಡೆ ದಂಡಿಗೆ ಅಂತ ತಿಳ್ಕೊಂಡು ನಡ್ಬರ್ಕ ಖುಷಿನ ಹೆಗಲ ಮೇಲೆ ಹಾಕೊಂಡ್ ಬಂದ್ಬಿಟ್ರಿ ಮಂದ್ಯಾಗ.
ಡೊಳ್ಳಿನ ಪದ ಕೇಳಕ್ಕ
ಈ ಮಗ ಏಕನಾಥ ಪೂಜಾರಿ ಹೆಸರ ಆಗ್ಬೇಕಿಲ್ರಿ.
ಆಲಿಲ್ಲ.
ಆಹಾ ಆಹಾ ಆಹಾ, ಎಂತ ಆನಂದ, ಎಂತ ಆನಂದ ಅಂದ.
ಹೌದೌದು.
ಆ ಮುದುಕಿ ಹೇಳೋದು, ಮುದುಕಿ ಏನಂದ್ರು ಮಗ್ಗಲ ಮನೆ ಮಲ್ಲಕ್ಕ, ಅಯ್ಯ ನಿನ್ನ ಕೋಡಿ ಜಲ್ದಿ ಬಂದಿಲ್ಲ, ಉಂಡು ಬಂದಿನ ಹಂಗೆ ಬಂದೆ ಅಣ್ಣನ ಕೋಡಿ ಅಂದ್ಲು.
ಹಾ ಹಾ ಹೌದು.
ಅಯ್ಯ ಗಂಡನ ಗದ್ದದ ಹಂಗೆ ಬಂದಿನ ಅಕ್ಕ, ಹೊರಗೆ ಸುಡು ಸುಡು ಬಸ್ ಸ್ಟ್ಯಾಂಡ್ ಬಜ್ಜಿ ಮಾಡಕತ್ತ ಒಂದು ಪ್ಲೇಟ್ ಬಜ್ಜಿ ತಿಂದು ಬರ್ತೀನಿ, ಸ್ವಲ್ಪ ಖುಷಿನ್ ತೋರ ಅಣ್ಣನ ಕೋಡಿ ಅಂದ್ಳು.
ಕೂಸ ಎದ್ದತ್ತ ಇಲ್ಲ, ಬೆರಿಕಿದ ಕೂಸ.
ಹೇಳಿಲ್ಲ ಅವಾಗು. ಈ ಮಗ ಏನು ಮಾಡ್ದ ಅಕಲ್ ತೆಗದ, ಆಹಾ ಹೆಂಡತಿ ಹೆಗಲ ಮೇಲೆ ಬಂದಿದ್ದೊಂದು ಆನಂದ, ಮುದುಕಿ ತೊಡಿ ಮೇಲೆ ಮಕ್ಕಳದೊಂದು ಆನಂದ ಅಂದ ಮಗ.
ಹೌದು.
ಅಟ್ಟಕ್ಕೆ ಬಿಡ್ಲಿಲ್ಲ ಆಯಿ.
ಹಾ
ಅಯ್ಯ ಮಗ್ಗಲ ಮನೆ ಮಲ್ಲಕ್ಕನ ಮಕ್ಕಳು ಬುಡ್ಡು ಬುಡ್ಡು ಇದ್ರಿಲ್ಲಕ್ಕ, ಮಂಡ ಮಂಡ ಇದ್ರಿಲ್ಲಕ್ಕ, ಗುಂಡಗಲ್ಲ ಮಂಡ ಮೂಗು ಎಷ್ಟು ಚಂದ ಅವ ನೋಡು ಅಲ್ಲಿನ ಕೋಡಿ ಅಂತೇಳಿ ಮಾರಿ ಮೇಲೆ ಕೈ ಆಡಿಸ್ತಾಳ್ರಿ. ಮಳ ಮಳ ಗಡ್ಡ ಹತ್ಲಕತ್ತಿರ್ತಾವ.
ಒಂದ್ ವರ್ಷ ಟೈಮ್ ಕೊಡ್ತೀನಿ ಮಗನ ಬುಡ್ಡ ನಿನಗ.
ಏಯ್ ನಿಮ್ ಮಗನೇ ಅಂತ ನಿನಗ ಅಪ್ಪ ಅಂದಾನ.
ಹಾ, ಅಪ್ಪ ನನ್ನ ಮಗ ಏನ್ರಿ ಅವ?
ಹಾ, ಮತ್ ನೀವು ಒಂದ್
ನಾವು ಮುಚ್ಚಿ ಬಿಡ್ತೀನಿ ರೀ. ಹೌದು, ಇರ್ಲಿ.
ಅದಕ್ಕೆ ಇರ್ಲಿ. ಇಟ್ಟತನ ಕಾರ್ಯಕ್ರಮ ಬಹಳ ಚಂದ ಆಗ್ಯಾವ.
ಹಾಗ್ಯಾವ.
ಏನೇನು ಮಾಡ್ಲಕತ್ರಿ ನೀವು ಯೂಟ್ಯೂಬ್ದವ್ರು? ಏ ಹೊತ್ತು ಮುಳುಗಿ
ಹುಂಡ ಬಂಗಾರ ಏನೋ ಬೇಕಾಗಿಲ್ಲ ಪರಮಾತ್ಮ ನಾನೀ.
ಹಾಡಲಕ್ರೆ
ಹೌದು ಹೌದು.
ಹೊಟ್ಟೆ ಏನು ಬೇಡ.
ಏನು ಬೇಡ, ದೇವ್ರಾಣಿ ಮಾಡಿ ಮುಟ್ಟಿ ಹೇಳ್ತೀನಿ.
ಹಾ, ಹಂಗಂದ್ರೆ ಬರ್ಲಿ.
ಹುಂಡ ಬಂಗಾರ ಏನೋ ಬೇಕಾಗಿಲ್ಲ ಪರಮಾತ್ಮ ನಾನೀ.
ಹೌದು,
ಮಾರುತಿ ಕಾರ ಮಜಲ ಬಿಲ್ಡಿಂಗು ಪೂಜಾರಿ ನಿನ್ನ ಮಗಳು ಮಹಾರಾಣಿ. ಮಾರುತಿ ಕಾರ ಮಜಲ ಬಿಲ್ಡಿಂಗು ನಿನ್ನ ಮಗಳು ಮಹಾರಾಣಿ.
ನೀ ಮನುಷ್ಯರ ಲೆಕ್ಕದಾಗಿದೆ.
ಯಾಕ್ರಿ ಗೌಡ್ರ
ಹಾ, ಇರ್ಲಿ ಕುಂದ್ರು.
ಕುರ್ಕುರಿ ಯಾಕೆ ಹಾಕ್ಯಾರ ಹೇಳಿ ಏನ್ರಿ ಗೌಡ್ರ?
ಯಾವಾಗಲೂ ಹೇಳಿ ನೋಡ್ರಿ, ನಾವೇ ಶಾಣ್ಯರಂದ್ರ ನಡೆಯಲ್ಲ, ಹೌದಿಲ್ಲ?
ಹಾ, ಹೆಂಗ್ರಿಪ್ಪ? ಹೌದು ಹೌದು, ತಂದಿರಿ.
ಅವ ತಂದೆ ಅಂದಾನ, ನೀ ಮಗ, ನೀ ಅಪ್ಪ, ಅವ ಮಗ.
ಇಲ್ಲ ನಾ ಅಪ್ಪತ್ರಿ ಅವ ಮಗ ಆತ. ಹ್ಞೂ ರೀ, ನೋಡ್ರಿ ಹಂಗೆ ಓ ಟುಷ್ಗೋ.
ಏಯ್ ಹಂಗ ಹುಚ್ಚರ ನಮ್ನಿ ಮಾತಾಡ್ಬಾರ್ದು, ಅದಕ್ಕೆ ನಿನಗೆ ಹುಚ್ಚತ್ತಿನ.
ಹೌದ್ರಿ,
ಅವ ಮಗ ಆದ್ರ ಅವನ ಮಗಳು ನಿನಗೆ ಏನಾತಾಳೋ, ಮೊಮ್ಮಗಳಾತಾಳ ಹುಚ್ಚ.
ನಾವನ್ ಮಗಳ ಮೇಲೆ ಆಡಿಲ್ರಿ, ನಮ್ಮ ತಂಗಿ ಮಗಳ ಮೇಲೆ ಆಡಿನ್ರಿ.
ಹಂಗ ಮಾತು ಹೊಳಸ್ಬೇಡ ನೀ.
ಗುಲಾಬಿ ಜಂಪಾರ ನಿಂದು ಹೂವಿನ ಪರಕಾರ. ಹೌದು, ಏನಾಯ್ತು?
ಅಲ್ಲ ಇರ್ಲಿ, ಬರ್ರಿ ಗೌಡ್ರ.
ಬರ್ರಿ ಗೌಡ್ರ,
ಈ ಮಾರ್ಗಾಡನ ಕೆಲೆ ಹಾಡ್ಬಿಡಕತ್ರಿ, ಬರ್ರಿ. ಏ ಹಾಡೋಣ ಹಾಡೋಣ್ರಿ,
ಹಾಡೋಣ್ರಿ, ಹಾಡೋಣ್ರಿ, ಹಾಡ್ರಿ.
ಇನ್ನೊಂದು ಹಾಡೋಣ್ರಿ. ಒಂದ್ ನಾವೊಂದು ಹಾಡ್ಲಿ ಬಸ್ಸು. ಸುಮ್ಮ ನೀವು ಹೇಳಕತ್ತಿರತ್ತೆ ಹಾಡೋದು. ಬಣ್ಣದ ಹುಡುಗಿ ಬಾರಿ ಕಾಣ್ತಿ ಮಾರ್ಯಾಗ, ಒಮ್ಮೆರೆ ನೋಡ ಬೇಕ ನಿನ್ನ ಶೀರ್ಯಾಗ. ಬಣ್ಣದ ಹುಡುಗಿ ಬಾರಿ ಕಾಣ್ತಿ ಮಾರ್ಯಾಗ, ಒಮ್ಮೆರೆ ನೋಡ ಬೇಕ ನಿನ್ನ ಶೀರ್ಯಾಗ.
ಬೇಕ ನಿನ್ನ ಸೀರ್ಯಾಗ, ಬಣ್ಣದ ಹುಡುಗಿ ಬಾರಿ ಕಾಡ್ತಿ ಮಾರ್ಯಾಗ.
ಸಾಕು ಇರ್ಲಿ. ಯಾಕಪ್ಪ ಅಂದ್ರ ಅತಿ ಹಾಡ್ಲಕತ್ತೇವಂದ್ರ ಒಂದೊಂದು ಲೆಕ್ಕದಾಗ ಹಾಲ್ನು ಇಸ ಆಗ್ಯದ್ರಿ, ಹೌದಿಲ್ಲ?
ಹೌದು.
ಅದಕ್ಕ ಹೆಂಗ್ ಕೇಳ್ರಿ.